ಹೇಳಿ ಸರ್ ಇವತ್ತಿನ.
है नहीं? हमारे इतने ताकतवर है?
Social Democratic Party of India ವತಿಯಿಂದ,
ಹೇಳಿ ಸರ್ ಇವತ್ತಿನ.
है नहीं? हमारे इतने ताकतवर है?
Social Democratic Party of India ವತಿಯಿಂದ ಇವತ್ತು ಏನು ಒಂದು ಜನತಾ ಬಜೆಟ್ಗಾಗಿ ಜನಾಗ್ರಹ ಸಭೆ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ನಾವು ಹಮ್ಮಿಕೊಂಡಿರುವಂಥ ಉದ್ದೇಶ ಏನು ಇದೆ, ಮಾರ್ಚ್ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 25-26ನೇ ಸಾಲಿನ ಆಯವ್ಯಯವನ್ನು ಬಜೆಟನ್ನು ಮಂಡಿಸಲಿದ್ದಾರೆ.
हमारे राजा मजबूत है नहीं? अगर हमारा एक जहरी स्लोगन भी है, क्या बोले तो SDPI का नारा है, हर मजलूम हमारा है। बोला है तो मजलूम हमारा हो जाता है। कितने जगह का दुख बांट रही हमें,
ಅದಕ್ಕಿಂತ ಮುಂಚೆ ಬೇರೆ ಬೇರೆ ಸಂಘ ಸಂಸ್ಥೆಗಳೊಂದಿಗೆ, ರಾಜಕೀಯ ಪಕ್ಷಗಳೊಂದಿಗೆ ಸರಣಿ ಸಭೆಯನ್ನು ಅವರು ನಡೆಸ್ತಾ ಇದ್ದಾರೆ.
कितने जगह का दुख बांट रही हमना परेशानी क्या क्या चीज़ों से होते जाकर हमें सुन रही, लेकिन हमारे लीडर्स कर रही हैं, हमारे लीडर्स जानकारी लेकर आ रही हैं, हमारे लीडर्स को वो बात की मालूमात हो कि हमें क्या माहौल से गुजरनी, क्या माहौल से कौन से रास्ते से आके गुजरनी, हमारे ऊपर आने वाली और कितने परेशानी है।
ಆ ಕಾರಣಕ್ಕೆ Social Democratic Party of India ಕೂಡ ಕಳೆದ ಒಂದು ವರ್ಷ ಒಂದು ತಿಂಗಳಿನಿಂದ ಒಂದು ಪರ್ಯಾಯವಾದಂತಹ ಬಜೆಟ್ ಅಥವಾ ಸರ್ಕಾರಕ್ಕೆ ಸಲಹೆ ನೀಡುವಂಥ ಒಂದು ಬಜೆಟನ್ನು ನಾವು ಮಾಡಿದ್ದೇವೆ. ಅಂದರೆ ನಾರ್ಮಲಿ ಬಜೆಟ್ ಪ್ರಿಪರೇಷನ್ ಮಾಡಬೇಕಾದ್ರೆ ಅಧಿಕಾರಿಗಳು ಕಳೆದ ವರ್ಷದ ಬಜೆಟನ್ನು ಇಟ್ಟುಕೊಂಡು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ಆ ಬಜೆಟನ್ನು ಕೊಡುವಂಥದ್ದು ಕೇವಲ ಆರ್ಥಿಕ ಒಂದು ದೃಷ್ಟಿಕೋನದಲ್ಲಿ ಮಾತ್ರ ಇರ್ತದೆ.
अगर ये बजट सैंक्शन होने से पहले हमें हमारे डिमांड्स को पूरा करने में चूक गए तो हम आने वाले वक्त में बहुत ज़्यादा तकलीफ उठाना पड़ता है।
ಅಂದರೆ ಕಳೆದ ವರ್ಷ ಎಷ್ಟು ಖರ್ಚಾಗಿದೆ, ಇನ್ನೆಷ್ಟು ಖರ್ಚು ಮಾಡಬೇಕು ಅಂತ.
तो ये एक बात की आप सब भी ख्याल रखिए कि ये सुन लिए बता दिए होगा नहीं, ये सब बात आप आम करो, हर एक उस इंसान को सुनो जो आज आपके साथ नहीं है, जो आपके बाजू नहीं है, जो आपके घर में हो सकता है, आपके पड़ोस में हो सकता है, उसे जानकारी दो।
ನಾವು ಅಂದರೆ ಕರ್ನಾಟಕದ ಬಡ್ಜೆಟ್ ಕರ್ನಾಟಕದ ಸಮಗ್ರ ಜನರ ಬಜೆಟ್ ಆಗಬೇಕು, ಜನಪರವಾಗಿರಬೇಕು, ಶೋಷಿತ ವರ್ಗಗಳ ಪರವಾಗಿರಬೇಕು, ಬಡವರ ಪರವಾಗಿರಬೇಕು. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನುವಂಥ ಒಂದು ಬಜೆಟನ್ನು ನಾವು ಪ್ರಿಪರೇಷನ್ ಮಾಡಿದ್ದೇವೆ.
हमारे ये डिमांड जायज़ डिमांड थी और हमें सिद्धरामैया गवर्नमेंट से बहुत ज़्यादा गुजारिश के साथ बोलती कि हमारे डिमांड्स को बजट लेवल में सैंक्शन करें और हमारे डिमांड्स के साथ साथ हमना भी हक पाओ, फलाह व बहबूदी और आबादी से जीने का हक दो।
ಇದನ್ನು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿನ್ನೆ ನಾವು ತಲುಪಿಸಿದ್ವಿ, ಬೇರೆ ಬೇರೆ ಮಂತ್ರಿಗಳಿಗೆ, ಶಾಸಕರಿಗೆ ಇದನ್ನು ನಾವು ತಲುಪಿಸಿದ್ದೇವೆ. ಇದೊಂದು ಒಂದು ಕ್ಯಾಂಪೇನ್ ಆಗಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಅಂದರೆ ಮೊಟ್ಟ ಮೊದಲಿಗೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಇದನ್ನು ಬಿಡುಗಡೆ ಮಾಡಿದ್ವಿ. ಇವತ್ತು ಜನಾಗ್ರಹ ಸಭೆ ಇದೆ. ಆನಂತರ ರಾಜ್ಯದಲ್ಲಿರುವ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ ಇದನ್ನು ಕೊಡಲಿದ್ದೇವೆ.
जीना कमाई हर हिस्से में ज़िंदगी नहीं ख़त्म हो जाती, जीना करना बहुत ही अहम है।
ಅದೇ ರೀತಿ ಜಿಲ್ಲೆಯಲ್ಲೂ ಕೂಡ ಪತ್ರಿಕಾಗೋಷ್ಠಿಗಳು ನಡೀತದೆ. ಜಿಲ್ಲಾ ಬೇಡಿಕೆಗಳ ಪಟ್ಟಿಯನ್ನು ನಾವು ಕೊಡಲಾಗ್ತದೆ. ಆದರೆ ಒಟ್ಟಿನಲ್ಲಿ
अगर ऐसा टीपू सुल्तान, अगर टीपू सुल्तान शहीद तो उनको अपने बच्चों को गिरवी रखने की ज़रूरत नहीं पड़ती थी।
ಒಂದು ಬಡ್ಜೆಟ್ನ ಬಗ್ಗೆ ಒಂದು ಜನಜಾಗೃತಿ ಮೂಡುವಂಥ ಕೆಲಸ ಮತ್ತು ಸರ್ಕಾರಕ್ಕೆ ಸಲಹೆ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
क्या वास्ते गिरवी रखिए?
ಇದರಲ್ಲಿ ಎಲ್ಲ ವಿಭಾಗಗಳನ್ನು ಒಳಗೊಂಡಂತಹ ಒಂದು ಸಮಗ್ರವಾದಂಥದ್ದು ಅತಿ ಹೆಚ್ಚಿನ ಒತ್ತು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ ಅನ್ನುವಂಥದ್ದು.
हमारे जो हिंदुस्तान की आवाम थी उनको बचाने के वास्ते। हमना तो अल्लाह के फजल करम से हमारे भाया थानेदार बनकर खड़ी हमना उनकी से मदद नहीं ला को दे रही, तो क्यों हमें डरना?
ರೈತರ ಪರವಾಗಿ ರೈತರ ಸಾಲವನ್ನು ಮನ್ನಾ ಮಾಡಬೇಕು, ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸರಳೀಕೃತವಾದ ಸಾಲ ವ್ಯವಸ್ಥೆ ಆಗಬೇಕು.
बताएंगे, समझेंगे, सामने बोलेंगे, मांगेंगे।
60 ವರ್ಷ ಹೆಚ್ಚಾದ ರೈತರಿಗೆ ಏನು ಪ್ರತಿ ತಿಂಗಳು 3,000 ಪಿಂಚಣಿಯನ್ನು ಕೊಡಬೇಕು.
आज एक बड़ा एहतजाज कर रही, कल इससे बड़ा भी करना पड़ेगा तो हमें करेंगे, लेकिन हमारे डिमांड्स को एक्सेप्ट करने तक, उनको बजट में लाने तक हमें इंशाअल्लाह ये बात का एहतजाज करते रहेंगे।
ಅದೇ ರೀತಿ 1981ರಿಂದ ಈ ರಾಜ್ಯದಲ್ಲಿ ಹಳ್ಳಿಗಳಲ್ಲಿ ವಸತಿ ಸೌಕರ್ಯಕ್ಕಾಗಿ ನಿವೇಶನ ನೀಡಿರುವುದಿಲ್ಲ.
और हमारी जो भी फलाह बहबूदी का काम है, जिस तरह हमारे भाइयाँ निभा रही, उसी तरह हमें भी निभाएंगे।
ಹಾಗಾಗಿ ನಿವೇಶನವನ್ನು ಒದಗಿಸುವುದಕ್ಕೆ ಬಜೆಟ್ ಅನ್ನು ಮಾಡಿ, ಉದ್ಯೋಗವನ್ನು ಖಾತ್ರಿಪಡಿಸಲಿಕ್ಕೆ ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನು ಕೊಡೋದಕ್ಕೆ ಒಂದು 30% ಮೀಸಲಾತಿ ಕೊಡಬೇಕು.
ये बोलते हुए मैं अपनी बात को ख़त्म करती हूँ और सबका शुक्रिया अदा करती हूँ।
ಒಂದು ಆಯೋಗವನ್ನು ರಚಿಸಿ ಅದಕ್ಕೆ ಒಂದು 50 ಕೋಟಿ ರೂಪಾಯಿ ನೀವು ರಿಸರ್ವ್ ಮಾಡಿ, ಒಟ್ಟಿನಲ್ಲಿ
जज़ाकल्लाह खैर।
ಧನ್ಯವಾದಗಳು.
ಸಮಗ್ರವಾಗಿ ಕರ್ನಾಟಕದ ಸಮಸ್ತ ಜನತೆ ಪರವಾಗಿ ನಾವು ಈ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೇವೆ.
ಆಯಿಷಾ ಬೆಂಗಳೂರವರು, ರಾಜ್ಯ ಸಮಿತಿ ಸದಸ್ಯರು, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ of India, ಇಲ್ಲಿರುವಂತಹ ಮತ್ತು ರಾಜ್ಯದ ಎಲ್ಲ ಮಹಿಳೆಯರ ಪರವಾಗಿ ಅವರು ವಿಚಾರಗಳನ್ನು ಮಂಡಿಸಿದ್ದಾರೆ.
ಸರ್ಕಾರದ ಎಲ್ಲ ಶಾಸಕರಿಗೂ ಮಂತ್ರಿಗಳಿಗೂ ನೀಡ್ತಾ ಇದ್ದೇವೆ. ಇದರಲ್ಲಿರುವಂತಹ ಅಂಶಗಳನ್ನು ಏನು ನಾವು ಚರ್ಚೆ ನಡೆಸಿ, ಆಯಾ ಮುಖಂಡರುಗಳೊಂದಿಗೆ ಚರ್ಚೆ ನಡೆಸಿ ಎಲ್ಲವನ್ನ ನಾವು ಮಾಡಿರುವಂಥದ್ದು.
ಈಗ ನಮ್ಮೊಂದಿಗೆ ಈ ಹೋರಾಟದ ಧರಣಿ ಪೆಂಡಾಲಲ್ಲಿ ಎರಡು ಮುಖ್ಯ ಗಣ್ಯ ಅತಿಥಿಗಳು
ಇದನ್ನು ಸರ್ಕಾರ ಅಳವಡಿಸಿಕೊಳ್ಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೀವಿ.
ಸರ್, ಈಗ ಅಲ್ಪಸಂಖ್ಯಾತರಿಗೆ 10,000 ಕೊಡಬೇಕು
ನಮ್ಮೊಂದಿಗೆ ಸೇರ್ಕೊಂಡಿದ್ದಾರೆ.
ಆಮ್ ಆದ್ಮಿ ಪಕ್ಷದ ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಬಸವರಾಜ್ ಅವರು ನಮ್ಮೊಂದಿಗಿದ್ದಾರೆ.
ಅಂತ ನೀವು ಹೇಳಿದ್ರಿ. ಈಗಾಗಲೇ ಅದೊಂದು ದೊಡ್ಡ ವಿವಾದ ಆಗೋಗಿತ್ತು. ಬಟ್ ಈಗ ಮತ್ತೆ ನೀವು ವಿವಾದಕ್ಕೆ ಮತ್ತೆ ನೀವು ಜೀವ ಕೊಡ್ತಾ ಇದ್ದೀರಿ.
ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನೋಡಿ, ಯಾಕೆ ವಿವಾದ ಆಗಬೇಕು? ನಾನು ಹೇಳೋದು ನೋಡಿ, ಈ ರಾಜ್ಯದಲ್ಲಿ ಸರಿಸುಮಾರು ಅಲ್ಪಸಂಖ್ಯಾತರು ಈ ರಾಜ್ಯದಲ್ಲಿ 17% ಇದ್ದಾರೆ, ಒಟ್ಟು ಜನಸಂಖ್ಯೆಯಲ್ಲಿ 17%.
ಅದೇ ರೀತಿ ಇನ್ನೋರ್ವ ಖ್ಯಾತ ವಾಗ್ಮಿ, ಹೋರಾಟಗಾರರು ಮತ್ತು ದಲಿತ್ ಮೈನಾರಿಟಿ ಸೇನೆಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ಬಂಧುಮಿತ್ರರಾದ ಎಜೆ ಖಾನ್ ರವರು ನಮ್ಮ ಈ ಹೋರಾಟ ತಂಡದಲ್ಲಿ ಆಗಮಿಸಿದ್ದಾರೆ.
ಮತ್ತು ಅತ್ಯಂತ ಹಿಂದುಳಿದ ವರ್ಗ ಆಗಿರ್ತದೆ, ಎಲ್ಲ ಆಯೋಗಗಳು ಅದನ್ನು ಹೇಳಿದೆ. ಈಗ ಕಳೆದ ವರ್ಷದ ಬಜೆಟ್ನಲ್ಲಿ ಕೊಟ್ಟಂತಹ ಏನು ಯೋಜನೆ, ಇದು ಒಟ್ಟು ಬಜೆಟ್ನಲ್ಲಿ ಕೇವಲ 0.8%, 0.8% ಮಾತ್ರ ಕೊಟ್ಟಿರುವಂಥದ್ದು.
ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮೈಸೂರಿನ ಮಣ್ಣಿನಿಂದ ಮಹಿಳಾ ಪರ ಹೋರಾಟಗಾರ್ತಿಯು ಮತ್ತು ಆಕ್ಟಿವಿಸ್ಟ್ ಆಗಿರುವಂತಹ ಜಬೀನಾ ಮೈಸೂರು ಅವರು ಕೂಡ ನಮ್ಮ ಈ ವೇದಿಕೆಯಲ್ಲಿ ಆಗಮಿಸಿದ್ದಾರೆ.
ನೀವು 17% ಇರುವ ಜನಸಮುದಾಯಕ್ಕೆ 0.8% ಕೊಟ್ಟರೆ ಆ ಸಮುದಾಯಗಳ ಅಭಿವೃದ್ಧಿ ಆಗಬೇಕು.
ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಮುಂದಿನ ಭಾಷಣಕ್ಕಾಗಿ ಕಾಫಿ ನಾಡು ಚಿಕ್ಕಮಗಳೂರು ಜಿಲ್ಲೆಯಿಂದ ಪ್ರತಿನಿತ್ಯ ಬಡವರ ಪರ ಮತ್ತು ಆದಿವಾಸಿಗಳ ಪರ, ದಲಿತರ ಪರ ಹೋರಾಟದ ಮುಂಚೂಣಿಯಲ್ಲಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಕಾರ್ಯದರ್ಶಿಯೂ ಆಗಿರುವಂತಹ ಅಂಗಡಿ ಚಂದ್ರರವರು ನಮ್ಮೊಂದಿಗಿದ್ದಾರೆ.
ಹಾಗಾಗಿ ನಾವು ಹೇಳುವಂಥದ್ದು, ಈ ಬಡ್ಜೆಟ್ ಅನ್ನು ಕೂಡ ಜನಸಂಖ್ಯೆ ಆಧಾರದ ಮೇಲೆ ಕೊಡಿ. ಯಾವ್ಯಾವ ಜನಸಂಖ್ಯೆ, ಯಾವ್ಯಾವ ಜಾತಿ ಜನಸಂಖ್ಯೆ ಎಷ್ಟೆಷ್ಟಿದೆ ಅಷ್ಟರ ಮೂಲಕ ಕೊಡೋದ್ರ ಮೂಲಕ ಈ ಯೋಜನೆಯನ್ನು ರೂಪಿಸಬೇಕು ಅಂತ ಯಾಕೆ ಕೇಳ್ತಾ ಇದ್ದೀವಿ ಅಂತಂದ್ರೆ, ಆಯಾ ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಶೈಕ್ಷಣಿಕವಾಗಿ ಮುಂದೆ ಬಂದರೆ ಮಾತ್ರ ರಾಜ್ಯ ಅಭಿವೃದ್ಧಿ ಆಗ್ತದೆ. ಆ ಕಾರಣಕ್ಕೆ ನಿಮ್ಮ ಬಳಿ ಎಲ್ಲ ವೈಜ್ಞಾನಿಕವಾದಂಥ ವರದಿಗಳಿದೆ. ಅದಕ್ಕೆ ಆ ಕಾರಣಕ್ಕೆ ನಾವು ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿಗೊಳಿಸಿ ಅಂತ ಹೇಳುವಂಥದ್ದು.
ಅವರಿಗೆ ನಾನು ಸಭೆಯನ್ನುದ್ದೇಶಿಸಿ ಮಾತನಾಡಲು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
ಕಾಂತರಾಜ್ ವರದ ಆಯೋಗನ ಜಾರಿಗೊಳಿಸಿದ್ರೆ ಅದರಲ್ಲಿ ಯಾವ್ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ ಹೇಗಿದೆ, ರಾಜಕೀಯವಾಗಿ ಹೇಗಿದೆ, ಅದೇ ರೀತಿ ಸಾಮಾಜಿಕವಾಗಿ ಹೇಗಿದೆ, ಎಲ್ಲ ವಿವರಗಳು ಅಲ್ಲಿದೆ. ಆ ಕಾರಣಕ್ಕೆ ಕಾಂತರಾಜ್ ಆಯೋಗವನ್ನು ಜಾರಿಗೊಳಿಸಿ. ಜಾರಿಗೊಳಿಸುವುದರ ಮೂಲಕ ನಿಮಗೆ ಗೊತ್ತಾಗ್ತದೆ ಯಾವ ಸಮುದಾಯಕ್ಕೆ ಎಷ್ಟು ಬಜೆಟ್ ಮೀಸಲಿಡಬೇಕು ಅಂತ.
ಆತ್ಮೀಯ ಈ ಕಾರ್ಯಕ್ರಮದ ಮುಖ್ಯ ವೇದಿಕೆಯಾಗಿರ್ತಕ್ಕಂಥ ಹಿರಿಯರುಗಳೇ, ಎಲ್ಲ ಬಂಧುಗಳೇ, ಮಹಿಳಾ ಮುಖಂಡರೇ,
ನೀವು 10,000 ಕೋಟಿ ನಾವು ಏನು ಕೇಳ್ತಾ ಇರುವಂಥದ್ದು ಅದು ಕೂಡ ಒಂದು 3%ಗಿಂತ ಜಾಸ್ತಿ ಇಲ್ಲ. ಹಾಗಾಗಿ ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸ್ತೀರಿ ನೀವು, ಸರ್ಕಾರ ಜಾಹೀರಾತುಗಳನ್ನು ಕೊಡ್ತೀರಿ, ಆದರೆ ಅಪ್ಲಿಕೇಶನ್ ಹಾಕಿದ್ರು.
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ನಸೀಂ ಸಾಹೇಬ್ರೆ ಹಾಗೂ ಉಪಾಧ್ಯಕ್ಷರುಗಳೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ನಮ್ಮ ಹೋರಾಟವನ್ನು ಬೆಂಬಲಕ್ಕೆ ಬಂದಿರತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಮಕ್ಕಳು,
ಉದಾಹರಣೆಗೆ ಒಂದು ನಾನು ಹೇಳ್ತೇನೆ, ಏನು ಮುಸ್ಲಿಂ ಟ್ಯಾಕ್ಸಿ ಚಾಲಕರಿಗೆ, ಅಲ್ಪಸಂಖ್ಯಾತ ಟ್ಯಾಕ್ಸಿ ಚಾಲಕರಿಗೆ ಟ್ಯಾಕ್ಸಿಯನ್ನು ಕೊಡಲಿಕ್ಕೆ 3 ಲಕ್ಷ ರೂಪಾಯಿ ಸಹಾಯಧನ ಒದಗಿಸ್ತೀವಿ ಅಂತ ಹೇಳಿದ್ರಿ. ದೊಡ್ಡದಾಗಿ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ರಿ. ಈಗ ನೋಡಿದ್ರೆ ಅರ್ಜಿಗಳು ಬಂದು, ಈಗ ನೋಡಿದ್ರೆ ಒಂದು ತಾಲೂಕಲ್ಲಿ ಒಬ್ಬರಿಗೆ, ಇಡೀ ಒಂದು ತಾಲೂಕಲ್ಲಿ ಸರಿಸುಮಾರು 2 ಲಕ್ಷ ಪಾಪ್ಯುಲೇಷನ್ ಇರುವಂತಹ ತಾಲೂಕಿನಲ್ಲಿ ಒಬ್ಬರಿಗೆ ಕೊಟ್ಟರೆ ಪ್ರಯೋಜನ ಏನಾಗುತ್ತೆ?
ಪುಟಾಣಿಗಳನ್ನ ನೆನೆಬೇಕಾಗ್ತದೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಇವತ್ತು ನಾವುಗಳೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕಾಗಲಿ, ದೊಡ್ಡ ದೊಡ್ಡ ಕಾರುಗಳನ್ನು ತಗೊಳ್ಳೋದಕ್ಕಾಗಲಿ ಬಂದಿರತಕ್ಕಂಥವ್ರು ಅಲ್ಲ.
ಹಾಗಾಗಿ ಸಾಕಷ್ಟು ಅನುದಾನಗಳಿಲ್ಲದೆ ಯೋಜನೆಗಳು ಕಾರ್ಯಗತಗೊಳ್ತಾ ಇಲ್ಲ, ವಿಫಲ ಆಗ್ತದೆ. ಹಾಗಾಗಿ ಸಾಕಷ್ಟು ಬಜೆಟ್ ಒದಗಿಸಿ ಎಲ್ಲಾ ಜನಸಮುದಾಯಗಳಿಗೂ ಅನ್ನೋದು ನಮ್ಮ ಬೇಡಿಕೆ.
ಸರ್, ಈಗ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಾಗ ಅದು ಎಲ್ಲ ಜನ ಸಮುದಾಯಗಳಿಗೂ ಸಲ್ಲುತ್ತೆ.
ನಾವುಗಳೆಲ್ಲರೂ ಇಲ್ಲಿ ಡಿಗ್ರಿ ಕೆಲಸ ಮಾಡೋದ್ರಿಂದ ಹಿಡಿದು ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡೋದ್ರಿಂದ ಎಲ್ಲ ರೀತಿಯ ಬೀಡಿ ಕಟ್ಟೋದು, ಬೇರೆ ಬೇರೆ ಎಲ್ಲ ಕೂಲಿ
ಶಾಲೆಗಳನ್ನು ಮಾಡಿದಾಗ, ರಸ್ತೆಗಳನ್ನು ಮಾಡಿದಾಗ, ನೀರಾವರಿ ಯೋಜನೆಗಳನ್ನು ಮಾಡಿದಾಗ ಸಲ್ಲುತ್ತೆ. ಅದರಲ್ಲಿ ಯಾವ ಸಮುದಾಯದವರು ಕೇಳಿದಷ್ಟು ಬೃಹತ್ವಾದಂಥ ಹಣವನ್ನು ನೀವು ಕೇಳ್ತಾ ಇರೋದು
ಈಗ
ಆಳಿರ್ತಕ್ಕಂಥವ್ರು.
ನ್ಯಾಯಸಮ್ಮತ ಅನ್ಸುತ್ತಾ?
ಹಾಗಾಗಿ ನಾವು ಬದುಕ್ತಿರ್ತಕ್ಕಂಥದ್ದು ಕೇವಲ ಒಂದು ಹೊತ್ತಿನ ಊಟಕ್ಕಾಗಿ.
ನೀವು ನೀವು ನೋಡಿ ನೋಡಿ SC ST ಸಮುದಾಯಗಳಿಗೆ 39,000 ಕೋಟಿ ಮೀಸಲಿಟ್ಟಿದ್ದೀರಿ. ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಿದ್ದೀರಿ, ಮಹಿಳಾ ಮತ್ತು ಮಕ್ಕಳಿಗೆ ಮೀಸಲಿಟ್ಟಿದ್ದೀರಿ.
ದುಡಿಯುವ ಜನ ನನ್ನದು, ಬಡಿಯುವ ಜನ ನನ್ನದು, ದುಡಿಯುವ ಜನ ನನ್ನದು, ಬಡಿಯುವ ಜನ ನನ್ನದು,
ಅಂದ್ರೆ ಬೇರೆ ಬೇರೆ ಸಮುದಾಯಗಳಿಗೆ ನೀವು ಮೀಸಲಿಟ್ಟಿದ್ದೀರಿ. ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಾಡಿದ್ರಿ ನೀವು. ಎಷ್ಟು ಪರ್ಸೆಂಟ್ ಇದ್ದಾರೆ ಬ್ರಾಹ್ಮಣರು ಈಗ ರಾಜ್ಯದಲ್ಲಿ?
ಒಪ್ಪತ್ತಿನ ಕೂಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು.
ಅಂದ್ರೆ ಯಾವ ವರ್ಗಗಳು ಅತ್ಯಂತವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದು ಆ ಸಮುದಾಯಗಳ ಆ ಆಧಾರದಲ್ಲಿ ನಾವು ಕೇಳ್ತಾ ಇರುವಂಥದ್ದು.
ಒಪ್ಪತ್ತಿನ ಊಟಕ್ಕೋಸ್ಕರ ನಾವು ಬದುಕಿರ್ತಕ್ಕಂಥ ಬಂಧುಗಳೇ, ಇವತ್ತಿನ ಪ್ರತಿಭಟನೆ ಉದ್ದೇಶಿಸಿ ಎಲ್ಲ ನಮ್ಮ ನಾಯಕರುಗಳು ಮಾತಾಡಿದ್ದಾರೆ ಬಂಧುಗಳು.
ಆ ಆಧಾರದಲ್ಲಿ ಯಾವುದೆಲ್ಲ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದು ಅವರಿಗೆ ಕೊಡಿ ಅಂತ ನಾವು ಕೇಳ್ತಾ ಇರೋದು. ಅದು ನಮ್ಮ ಹಕ್ಕಾಗಿರ್ತದೆ. ಅದು ಏನು ಸರ್ಕಾರ ಕೊಡುವಂಥ ಭಿಕ್ಷೆ ಅಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ವಿ, ಅದನ್ನು ಕೊಡಿ ಅಂತ ನಮ್ಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ವಿ.
ಈಗಾಗಲೇ ಸಭೆಯಲ್ಲಿ ನಮ್ಮ ಹಿರಿಯರು ಎಲ್ಲರೂ ಕೂಡ ಮಾತಾಡಿದ್ರೆ ರಿಪೀಟ್ ರಿಪೀಟ್
ಓಕೆ,
ತಮ್ಮ ಹೆಸರು ಸರ್?
ಮಾಡೋದ್ರ ಬದಲಾಗಿ.
ನನ್ನ ಹೆಸರು ಅಬ್ದುಲ್ ಮಜೀದ್.